ಸ್ವಲ್ಪ ಶಿಸ್ತಿನಿಂದ ನಿಲ್ರಿ. ಇಲ್ಲಿ ಇನ್ನ ಮಾತನಾಡೋರು ಬಹಳ ಜನ ಅದಾರ, ಆದ್ರ ಕಾರ್ಯಕ್ರಮವನ್ನು ಸಂಕ್ಷಿಪ್ತವಾಗಿ ಮುಗಿಸ್ಬೇಕಾಗಿರೋದ್ರಿಂದ ಈ ವಿಜಯೋತ್ಸವವನ್ನ ಸಾಂಕೇತಿಕವಾಗಿ ಆಚರಿಸಬೇಕು ಅಂತ ಅನ್ನುವಂತ ನಿರ್ಧಾರ ಇರೋದ್ರಿಂದ ನಾವೆಲ್ಲರೂ ಕೂಡ ಸಂಕ್ಷಿಪ್ತವಾಗಿ ಕಾರ್ಯಕ್ರಮವನ್ನ ಮುಗಿಸ್ಬೇಕಾಗಿದೆ. ದಯವಿಟ್ಟು ತಾವೆಲ್ಲರೂ ಕೂಡ ಸಹಕರಿಸಬೇಕು. ಬಂಧುಗಳೇ, ಈ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನ ನಾವು ಆಚರಿಸುವುದಕ್ಕೆ ಇಲ್ಲಿ ಸೇರಿದ್ದೀವಿ. ವಿಶೇಷವಾಗಿ ಈ ಕಾರ್ಯಕ್ರಮ ಇಷ್ಟು ಸಂಭ್ರಮ, ಇಷ್ಟು ಸಡಗರ, ಇಷ್ಟು ಅರ್ಥಪೂರ್ಣವಾದಂತಹ ರೀತಿಯಲ್ಲಿ ನೆರವೇರುವುದಕ್ಕೆ ಬಹಳ ನಮಗೆ ಸಂತೋಷವಾಗಿದೆ. ಕಾರಣ ಏನು ಅಂತಂದ್ರೆ, ಇಲ್ಲಿವರೆಗೆ ಸಮಾಜದಲ್ಲಿ ಒಂದು ಮಿಥ್ಯೆ ಇತ್ತು. ಅಂಬೇಡ್ಕರ್ ಪ್ರಣೀತವಾದಂತ ದಲಿತರಿಗೆ ಸಂಬಂಧಪಟ್ಟಂತ, ಅಂಬೇಡ್ಕರ್ಗೆ ಸಂಬಂಧಪಟ್ಟಂತ ಕಾರ್ಯಕ್ರಮಗಳಲ್ಲಿ ಕೇವಲ ದಲಿತರು ಮಾತ್ರ ಭಾಗವಹಿಸ್ತಾರೆ ಅಂತನ್ನುವಂತ ಒಂದು ಅಪವಾದ ಇತ್ತು. ಇಡೀ ಕಾರಟಗಿ ಪಟ್ಟಣ ಇವತ್ತ ಆ ಅಪವಾದವನ್ನು ಮೀರಿ ಕೇವಲ ದಲಿತರು ಮಾತ್ರವಲ್ಲ, ಇಡೀ ನಮ್ಮೂರಿನಲ್ಲಿರುವಂತ, ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲಾ ಸಮುದಾಯದ ಜನರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾದಂತ ಸಂಭ್ರಮದ ರೀತಿಯಲ್ಲಿ ಜರುಗುವುದಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಮೊದಲಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತೇನೆ. ಬಂಧುಗಳೇ, ಈ ವಿಜಯೋತ್ಸವವನ್ನು ಕುರಿತು, ಇವತ್ತಿನ ಕಾರ್ಯಕ್ರಮವನ್ನು ಕುರಿತು ಇಲ್ಲಿವರೆಗೂ ಗೆಳೆಯರು ಮಾತನಾಡಿದ್ದಾರೆ. ಗೆಳೆಯ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಹನುಮಂತಪ್ಪ ನಾಯಕ್ ತೊಂಡ್ಯಾಳ ಅವರ ಮಾತುಗಳನ್ನೇ ಮುಂದುವರಿಸೋದಾದ್ರೆ ಬಂಧುಗಳೇ, ಜನವರಿ ಒಂದು ಇಡೀ ಭಾರತ ದೇಶದ ಜನರಿಗೆ ಎರಡು ವಿಶಿಷ್ಟವಾಗಿರ್ತಕ್ಕಂಥ ಅನುಭವಗಳನ್ನ ತರ್ತದೆ. ಇಡೀ ದೇಶದ ಜನರೆಲ್ಲರೂ ಕೂಡ ಜನವರಿ ಒಂದನ್ನ ಹೊಸ ವರ್ಷದ ದಿನಾಚರಣೆಯಾಗಿ ಆಚರಿಸುವುದಕ್ಕೆ ಸಂಭ್ರಮದಲ್ಲಿದ್ದಾಗ ಒಂದು ಕಡೆ ಅಷ್ಟು ಸಂಭ್ರಮ ನಡೆದ್ರೆ, ಇನ್ನೊಂದು ಈ ದೇಶದ ದಲಿತರಿಗೆ ಅತ್ಯಂತ ಮಹತ್ವದ, ಅತ್ಯಂತ ಚಾರಿತ್ರಿಕವಾಗಿರ್ತಕ್ಕಂಥ ದಿನ ಇದು. ಕಾರಣ ಯಾಕೆ ಅಂದ್ರೆ ವಿದ್ಯಾ ಆ ಬಂಧುಗಳೇ, ನಾನು ಸ್ವಲ್ಪ ವಿವರವಾಗಿ ಇದನ್ನೊಂದಿಷ್ಟು ಮಾತಾಡ್ತೀನಿ. ಯಾಕಂದ್ರೆ ಬಹುತೇಕರಿಗೆ ಈ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಅಂತ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕಡಿಮೆ ಇರ್ತದೆ. ಜನವರಿ ಒಂದು ಹದಿನೆಂಟುನೂರ ಎಂಬತ್ತು ಒಂದು ಹದಿನೆಂಟುನೂರ ಎಂಬತ್ತೊಂದು ಜನವರಿ ಒಂದನೇ ತಾರೀಕಿನಂದು ಪೇಶ್ವೆಗಳ ಮರಾಠ ಪೇಶ್ವೆಗಳ ವಿರುದ್ಧ ಬ್ರಿಟಿಷ್ ಸೈನ್ಯ ಮಹಾರ್ ಪಡೆ ಈ ವಿಜಯ ಸಾಧಿಸಿದ ದಿನ ಇದು. ಇದು ಹೆಂಗಾಯ್ತು ಅಂತ ಅನ್ನೋದಕ್ಕೆ ನಿಮಗ ಒಂದಿಷ್ಟು ಮಾಹಿತಿಗಳನ್ನು ಕೊಡ್ತೀನಿ.
ನೀವೆಲ್ಲ ಭಾರತೀಯ ಚರಿತ್ರೆಯನ್ನು ಓದಿದವರಿಗೆ ಗೊತ್ತಿರ್ತದೆ, ಇಡೀ ಭಾರತದ ಚರಿತ್ರೆಯಲ್ಲಿ ಆಂಗ್ಲೋ ಮರಾಠ ಯುದ್ಧಗಳು ಅಂತ ಬರ್ತವೆ. ಎರಡು ಆಂಗ್ಲೋ ಮರಾಠ ಯುದ್ಧಗಳು ನಡೆದಿರ್ತವೆ. ಎರಡು ಆಂಗ್ಲೋ ಮರಾಠ ಯುದ್ಧದಲ್ಲಿ ಬ್ರಿಟಿಷರ ಪ್ರಹಾರಕ್ಕೆ ಇಡೀ ಪೇಶ್ವೆಗಳ ದುರ್ಬಲರಾಗಿರ್ತಾರೆ. ಅಂತ ಸಂದರ್ಭದಲ್ಲಿ ಬ್ರಿಟಿಷರು ಈ ದೇಶವನ್ನು ಆಳ್ವಿಕೆ ಮಾಡುವಂತ ಸಂದರ್ಭದಲ್ಲಿ ಪೇಶ್ವೆ ರಾಜನಾಗಿರ್ತಕ್ಕಂಥ ಎರಡನೇ ಬಾಜಿರಾಯ ಆಳ್ವಿಕೆ ಮಾಡ್ತಿರ್ತಾನೆ. ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ಎರಡನೇ ಬಾಜಿರಾಯ ಏನ್ ಮಾಡ್ತಾನೆ ಅಂದ್ರೆ, ಪುಣೆಯನ್ನ ಮುಟ್ಟುಗೋಲು ಹಾಕಿಕೊಳ್ಳಬೇಕು ಅಂತನ್ನುವಂತ ಉದ್ದೇಶದಿಂದ ಸುಮಾರು ಇಪ್ಪತ್ತೆಂಟು ಸಾವಿರ ಸೈನಿಕರನ್ನು ತೆಗೆದುಕೊಂಡು ಬ್ರಿಟಿಷರಿಗೆ ಗೊತ್ತಿಲ್ಲದಂತ ರೀತಿಯಲ್ಲಿ ಒಮ್ಮಿಂದೊಮ್ಮೆಗೆ ಪುಣೆ ನಗರವನ್ನ ಅಟ್ಯಾಕ್ ಮಾಡೋದಕ್ಕೆ ಮಹಾರಾಷ್ಟ್ರದ ಚಾಕಣ ಅಂತನ್ನುವಂತ ನಗರದಲ್ಲಿ ತನ್ನ ಸೈನ್ಯವನ್ನು ತೆಗೆದುಕೊಂಡು ಹೋಗಿ ಬೀಡು ಬೀಳ್ತಾನೆ. ಒಮ್ಮಿಂದೊಮ್ಮೆಗೆ ಬಾಜಿರಾಯ ದಾಳಿ ಮಾಡಿಬಿಡ್ತಾನೆ. ಬ್ರಿಟಿಷರು ಗಲಿಬಿಲಿಗೊಳಗಾಗ್ತಾರೆ. ಯಾಕಂದ್ರೆ ಬಾಜಿರಾಯನ ಸೈನ್ಯವನ್ನು ಎದುರಿಸುವಂತ ಸಾಮರ್ಥ್ಯ ಅಷ್ಟು ಸೈನಿಕರು ಆ ಕಾಲದಲ್ಲಿ ಬ್ರಿಟಿಷರಲ್ಲಿ ಇರೋದಿಲ್ಲ. ಬಹಳ ಸಂದಿಗ್ಧತೆಗೆ, ಬಹಳ ಗಲಿಬಿಲಿಗೆ ಒಳಗಾಗಿರ್ತಕ್ಕಂಥ ಬ್ರಿಟಿಷರು ಏನ್ ಮಾಡ್ತಾರೆ, ಇದಕ್ಕೆ ಏನ್ ಮಾಡ್ಬೇಕು ಪರ್ಯಾಯ ಅಂತಂದ್ರೆ, ಪಕ್ಕದ ಶಿರೂರ್ ಅಂತ ಒಂದು ತಾಲೂಕು ಇರ್ತದೆ, ಪೂನಾದ ಪಕ್ಕ ಒಂದು ಶಿರೂರ್ ಅಂತ ತಾಲೂಕು ಇರ್ತದೆ. ಆ ಶಿರೂರಿನಲ್ಲಿ ಒಂದು ರೆಜಿಮೆಂಟ್ ಇರ್ತದೆ. ಆ ರೆಜಿಮೆಂಟ್ ಮಹಾರ್ ರೆಜಿಮೆಂಟ್ ಅಂತ ಇರ್ತದೆ. ಅಲ್ಲಿ ಐದು ನೂರದ ಮೂವತ್ತ್ ನಾಲ್ಕು ಜನ ಸೈನಿಕರಿರ್ತಾರೆ. ಒಟ್ಟು ಎಷ್ಟು ಜನ? ಐದು ನೂರದ ಮೂವತ್ತ್ ನಾಲ್ಕು ಜನ ಸೈನಿಕರಲ್ಲಿ ಐದು ಜನ ಮಹಾರರು ಇರ್ತಾರೆ, ಮೂವತ್ತ್ ನಾಲ್ಕು ಜನ ಬೇರೆ ಜನಾಂಗಕ್ಕೆ ಸೇರಿದವರು ಇರ್ತಾರೆ. ಆ ಐದು ನೂರದ ಮೂವತ್ತ್ ನಾಲ್ಕು ಜನ ಮಹಾರ್ ಸೈನಿಕರಿದ್ದಾರಲ್ಲ, ಬಹುತೇಕವಾಗಿ ಇವರನ್ನ ಈ ಪೇಶ್ವೆಯರ ವಿರುದ್ಧ ಯುದ್ಧಕ್ಕೆ ಕಳಿಸಿದ್ರೆ ಗೆಲುವು ಸಿದ್ಧ ಅಂತನ್ನುವಂತ ಆತ್ಮವಿಶ್ವಾಸ ಬ್ರಿಟಿಷ್ ಅಧಿಕಾರಿಗಳಿಗೆ ಬರ್ತದೆ. ಈ ವಿಷಯವನ್ನು ಹೋಗಿ ಮಹಾರ್ ಸೈನಿಕರಿಗೆ ಹೇಳಿದಾಗ ಅವ್ರೆಷ್ಟು ಸಂಭ್ರಮ, ರಣಕೇಕೆ ಹಾಕ್ತಾರೆ ಅಂದ್ರೆ ಯುದ್ಧಕ್ಕಾಗಿ ಅವರ ಮಾಂಸಖಂಡಗಳ ಹಾತೊರಿತಿರ್ತಾವ, ಅಷ್ಟು ರಣಕೇಕೆ ಹಾಕ್ತಿರ್ತಾರೆ. ಯಾಕೆ ಅವ್ರಿಗೆ ಅಷ್ಟು ಕೋಪ ಕುದಿತಿರ್ತದೆ ಅಂದ್ರೆ, ನಿಮಗ್ ಗೊತ್ತಿರ್ಲಿ, ಇಡೀ ಪೇಶ್ವೆಗಳ ಮರಾಠರ ಪೇಶ್ವೆಗಳು ಇರ್ತಾರಲ್ಲ, ಈ ದೇಶದ ಮನುಸ್ಮೃತಿಯನ್ನ, ಇಡೀ ಅಸ್ಪೃಶ್ಯರನ್ನ ಪ್ರಾಣಿಗಳಿಗಿಂತಲೂ ಕೂಡ ಹೀನಾಯವಾಗಿ ನಡೆಸ್ಕೊಳ್ತಿರ್ತಾರೆ ಅವ್ರು. ಯಾಕಂದ್ರೆ ಅಸ್ಪೃಶ್ಯರು ಯಾರಾದ್ರೂ ಕೂಡ ಆಯುಧ ಇಡಬಾರ್ದು. ಒಂದು ವೇಳೆ ಅಸ್ಪೃಶ್ಯನೊಬ್ಬನು ಯಾವನಾದ್ರೂ ಒಬ್ಬನ ಆಯುಧ ಇಟ್ಟಿದ್ರೆ ಅವನಿಗೆ ಗಲ್ಲು ಶಿಕ್ಷೆ ಕೊಡ್ತಕ್ಕಂಥ ಒಂದು ಜಾರಿ ಪೇಶ್ವೆಗಳ ಕಾಲದಲ್ಲಿ ಇರ್ತದೆ. ಅಷ್ಟು ಮಾತ್ರವಲ್ಲ, ಅವರು ಊರಕ್ಕೆ ಬರ್ಬೇಕಾದ್ರೆ ಅವ್ರದ್ದು ನೆರಳು ಬೇರೆದವ್ರಿಗೆ ತಾಕ್ಬಾರ್ದು ಅನ್ನುವ ಕಾರಣಕ್ಕಾಗಿ ಸೂರ್ಯ ನೆತ್ತಿ ಮೇಲೆ ಇರೋದ್ರಾಗ ಬರಬೇಕು. ಅವ್ರು ಉಗುಳಿದ್ದು ನೆಲಕ್ಕೆ ಉಳಬಾರ್ದು ಅನ್ನುವ ಕಾರಣಕ್ಕೆ ಈ ಅಸ್ಪೃಶ್ಯರು ಊರಕ್ಕೆ ಬಂದ್ರ ಬಾಯಿಗೆ ಗೊಬ್ಬಿ ಕಟ್ಕೊಂಡು ಬರ್ಬೇಕಿತ್ತು. ಅವರ ಹೆಜ್ಜೆ ಗುರುತುಗಳು ನೆಲದಲ್ಲಿ ಮೂಡಿದ್ರೆ ನಮ್ಮ ಊರಿಗೆ ಅಪಮಾನ ಅನ್ನುವ ಕಾರಣಕ್ಕಾಗಿ ಅವ್ರ ಹಿಂದ ಕಸಬರಿಗೆ ಕಟ್ಕೊಂಡು ಬರ್ಬೇಕಿತ್ತು. ಇಷ್ಟು ಜೀವ ವಿರೋಧಿಯಾದಂತ, ಇಷ್ಟು ಕ್ರೂರವಾಗಿರ್ತಕ್ಕಂಥ ನೀತಿಗಳನ್ನು ಅನುಸರಿಸ್ತಿರ್ತಾರೆ ಯಾರು? ಈ ಪೇಶ್ವೆಗಳು. ಯಾವಾಗ ಪೇಶ್ವೆಗಳ ವಿರುದ್ಧ ಯುದ್ಧ ಮಾಡ್ತಕ್ಕಂಥ ಒಂದು ಸಂದರ್ಭ ಸೃಷ್ಟಿ ಆಗ್ತದಲ್ಲ, ಅತ್ಯಂತ ಸಂಭ್ರಮ ಉತ್ಸಾಹದಿಂದ ಕುಳಿತಿರ್ತಾರೆ ಮಹಾರ್ ಸೈನಿಕರು. ಆದ್ರೆ ಇಷ್ಟೆಲ್ಲ ಸಂಭ್ರಮದಿಂದ ಇಷ್ಟೆಲ್ಲ ಉತ್ಸಾಹದಿಂದ ಇರುವಾಗಲೇ ಅವರಿಗೆ ಅವರಲ್ಲಿ ಆ ಮಹಾರ್ ಸೈನಿಕರಿಗೆ ಒಬ್ಬ ನಾಯಕ ಇರ್ತಾನೆ, ಆತನ ಹೆಸರು ಸಿದ್ದನಾಕ ಅಂತ. ನೀವು ಆ ಫೋಟೋದಲ್ಲಿ ಕಾಣ್ತಿರಲ್ಲ, ಸಿದ್ದನಾಕ ಅಂತ. ಸಿದ್ದನಾಕನಿಗೆ ಒಂದು ಆಲೋಚನೆ ಹೊಳಿತದೆ, ನಾವ್ ಇದೇ ಸಂಭ್ರಮದಲ್ಲಿ ಸಡಗರದಲ್ಲಿ ಮುಂದುವರೆದ್ರೆ ಇಡೀ ಚರಿತ್ರೆಯ ಪುಟಗಳಲ್ಲಿ ನಾವು ಅಪರಾಧಿ ಸ್ಥಾನದಲ್ಲಿ ಕುಂದ್ರಬೇಕಾಗ್ತದೆ. ಅವನು ಏನಂತ ಬಗಿತಾನೆ ಬಂಧುಗಳೇ ಅಂದ್ರೆ, ಈಗ ಪೇಶ್ವೆಗಳು ನಮಗೆ ಎಷ್ಟೆಲ್ಲ ಅನ್ಯಾಯ ಮಾಡಿರ್ಬೇಕು, ಎಷ್ಟೆಲ್ಲ ಕ್ರೂರಿಗಳಾಗಿರ್ಬೋದು, ಆದ್ರೆ ಅವ್ರು ಕ್ರೂರಿಗಳಾದ್ರೂ ಕೂಡ ಅವ್ರು ನಮ್ಮ ದೇಶದವರು. ಬ್ರಿಟಿಷರು ನಮಗೆ ಎಷ್ಟೆಲ್ಲ ಒಳ್ಳೆಯವರಾಗಿರ್ಬೋದು, ನಮಗೆ ಒಳ್ಳೆಯ ಸ್ಥಾನಮಾನಗಳನ್ನು ಕೊಟ್ಟಿರ್ಬೋದು, ಆದ್ರೆ ಬ್ರಿಟಿಷರು ಯಾವತ್ತೂ ಕೂಡ ಬೇರೆ ದೇಶದವರು. ಇಂಥ ಸಂದರ್ಭದಲ್ಲಿ ನಿರ್ಧಾರ ತೆಗೆದುಕೊಳ್ಬೇಕಲ್ಲ, ನಾವು ಯಾರ ಪರವಾಗಿ ಯುದ್ಧ ಮಾಡ್ಬೇಕಲ್ಲ. ಯಾಕಂದ್ರೆ ಇವತ್ತಿನ ಜನರು ಕ್ಷಮಿಸಬಹುದು, ಚರಿತ್ರೆ ಕ್ಷಮಿಸೋದಿಲ್ಲ. ಅದಕ್ಕೆ ಸಿದ್ದನಾಕ ಏನ್ ಮಾಡ್ತಾರೆ ಬಂಧುಗಳೇ, ರಹಸ್ಯವಾಗಿ ಬಾಜಿರಾಯನಿಗೆ ಒಂದು ಸಭೆ ಏರ್ಪಡಿಸ್ತಾನೆ. ಆ ಬಾಜಿರಾಯನ ಒಬ್ಬ ಆ ಒಬ್ಬ ಮಂತ್ರಿ ಇರ್ತಾನೆ, ಬಾಪು ಗೋಖಲೆ ಅಂತ ಇರ್ತಾನೆ. ಆ ಬಾಪು ಗೋಖಲೆ ಒಂದು ಅದು ಸಭೆಯನ್ನು ಏರ್ಪಡಿಸ್ತಾನೆ. ಆ ರಹಸ್ಯ ಸಭೆಯಲ್ಲಿ ಹೋಗಿ ಸಿದ್ದನಾಕ ವಿನಂತಿ ಮಾಡ್ಕೊಳ್ತಾನೆ, ನೋಡು ರಾಜ, ನಾವು ಪರಕೀಯರಾಗಿರ್ತಕ್ಕಂಥ ಬ್ರಿಟಿಷರ ಪರವಾಗಿ ಹೋರಾಡಿ ನಿನ್ನನ್ನು ಸೋಲಿಸುವುದಕ್ಕೆ ನನಗೆ ಇಷ್ಟ ಇಲ್ಲ, ನಾವು ನಿನ್ ಪರ ಹೋರಾಡ್ತೀವಿ, ಆದ್ರೆ ನಾವು ಹೋರಾಡಿದ ನಂತರ ನೀವು ನಮಗೆ ಯಾವ ರೀತಿಯಾಗಿರ್ತಕ್ಕಂಥ ಸ್ಥಾನಮಾನಗಳನ್ನು ಕೊಡ್ತೀರಿ, ನಮಗೆ ಮನುಷ್ಯರಂತೆ ನೋಡ್ಕೊಳ್ತಕ್ಕಂಥ ಒಂದು ಸ್ಥಾನಮಾನ ಕೊಡ್ರಿ ಅಂದ್ರ ಅವನು ಎಷ್ಟು ಸಿಡಿಮಿಡಿಗೊಳ್ತಿರ್ತಾನೆ, ಎಷ್ಟು ಕೆಂಡಾಮಂಡಲನಾಗಿರ್ತಾನೆ ಬಾಜಿರಾಯ ಅಂದ್ರೆ, ಇಡೀ ಮೈ ತುಂಬವೂ ಕೂಡ ಜಾತಿ ಕ್ರೌರ್ಯವನ್ನು ತುಂಬಿಕೊಂಡಿರ್ತಕ್ಕಂಥ ಬಾಜಿರಾಯ, ಏ ನಿನ್ನನ್ನ ಇಲ್ಲಿಗೆ ಕರ್ಕೊಂಡು ಬಂದದ್ದೇ ದೊಡ್ಡ ತಪ್ಪು, ನಿನ್ನಂತ ಮಹಾರ್ ನನ್ನ ಮುಂದೆ ನಿಂತು ಇಷ್ಟು ಧೈರ್ಯದಿಂದ ಮಾತನಾಡ್ತೀಯ, ನಾನು ಆಚರಿಸುವುದು ಓನ್ಲಿ ಮನುಸ್ಮೃತಿ, ಮನುಸ್ಮೃತಿ ಏನ್ ಹೇಳ್ತದೆ ಅದನ್ನ ಆಚರಿಸ್ತೀನಿ, ನೀವು ಅಸ್ಪೃಶ್ಯರು ಎಲ್ಲಿರ್ಬೇಕು ಅಲ್ಲಿರ್ಬೇಕು, ಇವನ್ ಯಾರು ಒಳಗ್ ಬಿಟ್ರಿ, ಇವನ್ ಗೇಟ್ಲಿಂದ ಯಾರು ಒಳಗ್ ಬಿಟ್ರಲ್ಲ ಅವನ್ ಗಲ್ಲು ಶಿಕ್ಷೆ ಏರ್ಸ್ರಿ ಅಂತ ಹೇಳಿ ಗಲ್ಲು ಶಿಕ್ಷೆಗೆ ಜಾರಿ ಮಾಡ್ತಾರೆ. ಸಿದ್ದನಾಕನನ್ನು ಒಳಗ್ ಬಿಟ್ಟ ಕಾರಣಕ್ಕೆ ಒಳಗು ಬಿಟ್ಟಿರ್ತಕ್ಕಂಥ ಕಾವಲುಗಾರನಿಗೆ ಗಲ್ಲು ಶಿಕ್ಷೆ ಜಾರಿ ಆಗ್ತದೆ. ಅವನು ಇದನ್ನ ಹೋಗಿ ಎಲ್ಲವನ್ನು ಹೇಳ್ತಾನೆ ತಮ್ಮ ಸೈನಿಕರ ಮುಂದೆ ಇರ್ತಾರಲ್ಲ ಐದು ಜನ ಐದ್ನೂರು ಜನರು ಹೇಳ್ತಾರೆ. ಅವ್ರಿಗೆ ಅನಿಸ್ತದೆ, ಇಂಥ ಪಾಪದಿಂದ ಇಷ್ಟೆಲ್ಲ ನಾವ್ ಇಷ್ಟೆಲ್ಲ ಕರ್ಮಫಲ ಅಂತ ಬದುಕಿದ್ರು ಕೂಡ ಇವನ ಕೈಯಾಗ ಬದುಕೋದಕ್ಕಿಂತ ನಮಗೊಂದು ಹೊಸ ಬೆಳಕು ಕೊಟ್ಟಾರ ನೋಡ್ರಿ. ನಿಮಗ ಇಡೀ ಬ್ರಿಟಿಷರು ಇಡೀ ಈ ದೇಶದ ಶೂದ್ರರಿಗೆ, ಈ ದೇಶದ ದಲಿತರಿಗೆ, ಈ ದೇಶದ ಅಸ್ಪೃಶ್ಯರಿಗೆ ಬ್ರಿಟಿಷರು ಒಂದು ದೊಡ್ಡ ಅವಕಾಶದ ಬಾಗಿಲನ್ನು ತೆರೆದ್ರು. ನಿಮಗೆ ಇಲ್ಲಿವರೆಗೂ ಕೂಡ ಬಹುಶಃ ಕಲ್ತವ್ರಿಗೆ ಗೊತ್ತಿರ್ತವೆ, ಭಾರತೀಯ ಸೈನ್ಯದಲ್ಲಿ ಗೂರ್ಖಾ ರೆಜಿಮೆಂಟ್ ಅಂತದ.
ಪಂಜಾಬ್ ರೆಜಿಮೆಂಟ್ ಅಂತದ, ಮದ್ರಾಸ್ ರೆಜಿಮೆಂಟ್ ಅಂತದ, ಮಹಾರ್ ರೆಜಿಮೆಂಟ್ ಅಂತದ. ಇಂತೆಲ್ಲ ರೆಜಿಮೆಂಟ್ಗಳ ಯಾವ ಕುರುಹುಗಳು, ಯಾವ ಗುರುತುಗಳು ಗೊತ್ತಾ? ಯಾವ ಜನಾಂಗಗಳನ್ನ, ಯಾವ ಜನರನ್ನ ಅಸ್ಪೃಶ್ಯರು, ಇವರು ಮನುಷ್ಯರೇ ಅಲ್ಲ ಅಂತ ಹೇಳಿ ಅಪಮಾನ ಮಾಡಲಾಗಿತ್ತು, ನಾಗರಿಕ ಬದುಕಿನಿಂದ ದೂರ ಇಡಲಾಗಿತ್ತು, ಅವರೆಲ್ಲರನ್ನೂ ಕೂಡ ಗೌರವಿಸಿ ಅವರೆಲ್ಲರಿಗೂ ಸೈನ್ಯದಲ್ಲಿ ಸ್ಥಾನಮಾನಗಳನ್ನು ಕೊಟ್ಟು ಎಲ್ಲರೊಂದಿಗೆ ಮುಕ್ತವಾಗಿ ಬೆರೆಯುವಂತಹ ಪರಿಸರವನ್ನು ನಿರ್ಮಾಣ ಮಾಡಿ ಆ ಸಮುದಾಯಗಳ ಆರ್ಥಿಕವಾಗಿ ಸಬಲರಾಗುವಂತಹ ವಾತಾವರಣವನ್ನು ನಿರ್ಮಾಣ ಮಾಡಿದಂಥವರು ಬ್ರಿಟಿಷರು. ಆ ಕಾರಣಕ್ಕೆ ಇದು ಕೇವಲ ನಾನು ಹೇಳಿದಂಥದ್ದಲ್ಲ, ಬಹುಶಃ ಇಲ್ಲಿರ್ತಕ್ಕಂಥ ಕೆಲವು ಗೆಳೆಯರಿಗೆ ಗೊತ್ತಿರ್ತದೆ. ಕುವೆಂಪು ಹೇಳ್ತಾರೆ, ಒಂದು ವೇಳೆ ಈ ದೇಶಕ್ಕೆ ಬ್ರಿಟಿಷರು ಬರ್ಲಿಲ್ಲ ಅಂದ್ರೆ ನಾನಿನ್ನೂ ಕುಪ್ಪಳಿ ಮನೆಯಲ್ಲಿ ಸೆಗಣಿ ಬಾಸ್ತಿದ್ದೆ ಅಂತ ಹೇಳ್ತಾರೆ ಅವರು. ಒಂದು ವೇಳೆ ಈ ದೇಶಕ್ಕೆ ಬ್ರಿಟಿಷರು ಬರದೇ ಇದ್ರೆ ಈ ದೇಶದ ದಲಿತರು ಇನ್ನೂ ಕೂಡ ತಲೆಯ ಮೇಲೆ ಮಲ ಹೊರ್ತಿದ್ರು ಅಂತ ಹೇಳ್ತಾರೆ. ಹೀಗಾಗಿ ನಾವು ಬಹಳ ಎಚ್ಚರದಿಂದ ಬಿಡಿಸ್ಕೊಳ್ಬೇಕು. ಇವತ್ತ ಎರಡು ರೀತಿಯಾದಂತಹ ಮಾತುಗಳಾಡ್ತಾರೆ, ನಿಮ್ಗೆ ಗೊತ್ತಿವತ್ತು. ಇವತ್ ಇವತ್ತ ಇವತ್ತು ಜನವರಿ ಒಂದು. ಕೆಲವ್ರು ಏನ್ ಮಾತಾಡ್ತೀವಿ ನಾವು ಈ ದೇಶದಲ್ಲಿ, ನಮ್ಮದು ಹೊಸ ವರ್ಷ ಜನವರಿ ಒಂದಲ್ಲ, ನಮ್ಮದು ಯುಗಾದಿ ಹೊಸ ವರ್ಷ ಅಂತ ಮಾತನಾಡುವಂಥದ್ದು ಒಂದು ವರ್ಗವೂ ಇದೆ. ಇಲ್ಲ, ನಾವು ಜನವರಿ ಒಂದನೇ ತಾರೀಕಿನ ಹೊಸ ವರ್ಷ ಆಚರಣೆ ಮಾಡ್ತೀವಿ ಅಂತ ಅನ್ನೋ ಒಂದು ವರ್ಗವೂ ಇದೆ. ಈ ಸಿಕ್ಕುಗಳನ್ನ, ಈ ಸಮಸ್ಯೆಗಳನ್ನ ಸರಿಯಾಗಿ ಈ ದೇಶ ಬಿಡಿಸಿಕೊಳ್ಳಬೇಕು. ಗೊತ್ತಾಯ್ತಾ? ಮುಂದುವರೆದು ನಿಮ್ಗೆ ಹೇಳ್ತೀನಿ, ಇದ್ರ ಕಥೆಯನ್ನು ಹೇಳ್ತೀನಿ ಬಂಧುಗಳೇ. ಮುಂದುವರೆದು ಯಾವಾಗ ಆ ಬಾಜಿರಾಯನಿಂದ ಅಪಮಾನಿತನಾಗಿ ಬಂದಲ್ಲ ಸಿದ್ದನಾಕ, ಇಡೀ ಐದುನೂರು ಮಹಾ ಸೈನಿಕರು, ಮಹಾರ್ ಸೈನಿಕರು ಈ ಈ ರಣಕೇಕೆ ಹಾಕುತ್ತಾ ಹೋಗ್ತಾರೆ. ಇಪ್ಪತ್ತೆಂಟು ಸಾವಿರ ಜನ ಸೈನಿಕರು, ಯಾರು? ಪೇಶ್ವೆಗ. ಅದರಲ್ಲಿ ಅರಬ್ಬರೇ ಜಗ್ಗಿ ಇರ್ತಾರೆ. ಇದರಲ್ಲಿ ಐದುನೂರದ ಮೂವತ್ನಾಲ್ಕರಲ್ಲಿ ಮಹಾರರೇ ಜಾಸ್ತಿ ಜನ ಇರ್ತಾರೆ. ಹೆಂಗಂದ್ರೆ ಇರುವೆಗಳನ್ನ ಹೊಸಕ್ಕೆ ಹಾಕುವಂತ ಹೊಸಕ್ಕೆ ಹಾಕ್ತಾರೆ. ಸಾವಿರದ ಎಂಟುನೂರದ ಯಾವುದು ಎಪ್ಪತ್ತೊಂಬತ್ತು ಯಾವುದು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ರಾತ್ರಿ ಒಂಬತ್ತು ಗಂಟೆಗೆ ಆರಂಭವಾಗ್ತದೆ. ಹದಿನೆಂಟುನೂರದ ಎಂಬತ್ತು ಜನವರಿ ಒಂದನೇ ತಾರೀಕು ಯಾವುದು ಮುಂಜಾನೆ ಒಂಬತ್ತು ಗಂಟೆಗೆ ಈ ಯುದ್ಧ ಮುಗ್ತದೆ. ಹನ್ನೆರಡು ಗಂಟೆಗಳ ಕಾಲ. ಹನ್ನೆರಡು ಗಂಟೆಗಳ ಕಾಲದಲ್ಲಿ ಕೇವಲ ಐದುನೂರು ಸೈನಿಕರು ಇಪ್ಪತ್ತೆಂಟು ಸಾವಿರ ಸೈನಿಕರನ್ನ ಇರುವೆಗಳಂತೆ ಹೊಸಕೆ ಹಾಕಿ ಸಾಯ್ತಾರೆ. ಆ ಎರಡನೇ ಬಾಜಿರಾಯನ ಮಗ ಆ ಯುದ್ಧದಲ್ಲಿ ಸತ್ತು ಹೋಗ್ತಾನೆ. ಪ್ರಾಣ ಭಯದಿಂದ ಆ ಎರಡನೇ ಬಾಜಿರಾಯ ಮತ್ತು ಅವನ ಮಂತ್ರಿಯಾಗಿರ್ತಕ್ಕಂಥ ಬಾಪು ಗೋಖಲೆ ರಣಾಂಗಣದಿಂದ ತಪ್ಪಿಸಿಕೊಂಡು ಓಡಿ ಹೋಗ್ತಾರೆ. ಹೀಗೆ ಇಷ್ಟೆಲ್ಲ ಬರೇ ಜನವರಿ ಒಂದು ಅಂದ್ರೆ ಬರೇ ಯುದ್ಧದ ಗೆಲುವು ಮಾತ್ರವಲ್ಲ, ಅಲ್ಲಿವರೆಗೂ ಪೇಶ್ವೆಗಳ ದುರಾಡಳಿತದಿಂದ ಬೇಸತ್ತು ಜಾತಿ ವ್ಯವಸ್ಥೆಯ ಕ್ರೌರ್ಯದಿಂದ ನಲುಗಿ ಹೋಗಿರ್ತಕ್ಕಂಥ ಪುಣೆಯ ಜನರಿಗೆ ಸಿದ್ದನಾರ್ಕ ಮತ್ತು ಮಹಾರ್ ಸೈನಿಕರು ಹೊಸ ಕೊಡುಗೆಯನ್ನ, ಏನೋ ಹೊಸ ಹೊಸ ವರ್ಷದ ಗಿಫ್ಟ್ ಅನ್ನ, ಈ ವಿಜಯನ್ನ ಕೊಡ್ತಾರೆ. ಯಾರು? ನಮ್ಮ ಸೈನಿಕರು. ಇದು ಯಾಕೆ, ಇದು ಯಾವಾಗ ನಡೆದುತ್ತಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹುಟ್ಟೋದಕ್ಕಿಂತ ಎಪ್ಪತ್ತ್ ಮೂರು ವರ್ಷದ ಹಿಂದೆ ನಡೆದತ್ತಿದ ಘಟನೆ.
ಅಂಬೇಡ್ಕರ್ ಅವ್ರು ಕಲ್ತು ಬಿಟ್ರಲ್ಲ, ಮೊದಲು ದೊಡ್ಡ ಜ್ಞಾನಿ ಆದ್ರಲ್ಲ, ಅವರು ಈ ಚರಿತ್ರೆಯ ಪುಟಗಳನ್ನ ತಿರುವಿದ್ರು. ಇಡೀ ನಮ್ಮ ಭಾರತದ ಚರಿತ್ರೆಯಲ್ಲಿ ಇಂಥದ್ದೊಂದು ದೊಡ್ಡ ವಿದ್ಯಮಾನ ಆಗಿ ಹೋಗಿದೆ ಅಂತ ಅನ್ನುವಂಥ ವಿಚಾರ ಅವರ ಗಮನಕ್ಕೆ ಬಂತು. ಬಂದ ನಂತರ ಅವ್ರು ಏನ್ ಮಾಡ್ತಿದ್ರು ಅಂದ್ರೆ, ಬಂಧುಗಳು ಯಾಕೆ ಇದು ಇಷ್ಟು ಇವತ್ತು ಮಹತ್ವದ ವಿಚಾರಕ್ಕೆ ಬಂದಿದೆ, ಮುನ್ನೆಲೆಗೆ ಬಂದಿದೆ ಅಂದ್ರೆ, ಪ್ರತಿ ವರ್ಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನವರಿ ಒಂದನೇ ತಾರೀಕಿನಂದು ಪೂನಾದ ಪಕ್ಕದಲ್ಲಿ ಕೃಷ್ಣಾ ನದಿಯ ದಡದಲ್ಲಿರ್ತಕ್ಕಂಥ ಈ ಕೋರೆಗಾಂವ್ ಗ್ರಾಮಕ್ಕೆ ಹೋಗ್ತಿದ್ರು. ಬ್ರಿಟಿಷರಿಗೆ ಎಷ್ಟು ಸಂತೋಷ ಆಗಿತ್ತು ಈ ಯುದ್ಧ ಕೆಟ್ಟ ಸಲಗೆ ಅಂದ್ರೆ, ಇನ್ನೊಂದು ನಾವೆಲ್ಲರೂ ಇಲ್ಲಿ ಕಲ್ತಿದ್ದೀವಲ್ಲ, ನಾವು ನೆನೆಸ್ಬೇಕು, ಇದು ಗೆದ್ದದ ವಿಚಾರ ಬ್ರಿಟಿಷ್ ರಾಣಿ ವಿಕ್ಟೋರಿಯಾಗೆ ತಲುಪ್ತದೆ. ವಿಕ್ಟೋರಿಯಾ ಆ ಲೆಫ್ಟಿನೆಂಟ್ ಕರ್ನಲ್ ಅನ್ನು ಕರಿತಾಳೆ, ಕರೆದು ಹೇಳ್ತಾಳೆ, ಅವ್ರು ಇಷ್ಟು ಯುದ್ಧ ಗೆದ್ದು ಕೊಟ್ಟವ್ರು, ಇಷ್ಟು ಶೂರರು, ಇಷ್ಟು ಸಾಹಸಿಗಳಿದ್ದಾರಲ್ಲ, ಅವ್ರು ಏನ್ ಕೇಳ್ತಾರ ಅದ್ರ ಉಡುಗೊರೆ ಕೊಡ್ರಿ ಅಂತಾರೆ. ಅವ್ರು ಧನ, ಕನಕ, ಚಿನ್ನ, ವೈಡೂರ್ಯ, ಸಂಪತ್ತು, ಮಂತ್ರಿ ಪದವಿ, ಸಿದನಾಕ ಮಂತ್ರಿ ಪದವಿ ಕೊಡ್ತೀವಿ ಅಂತಾರೆ. ಆದ್ರೆ ಸಿದನಾಕ ಏನ್ ಕೇಳ್ತಾನೆ ಗೊತ್ತಾ ಬಂಧುಗಳೇ, ನಮಗ್ ನಿಮ್ದು ಯಾವ್ದು ಸಂಪತ್ತು ಬೇಡ, ನಿಮ್ದು ಯಾವ್ದು ಮಂತ್ರಿ ಪದವಿ ಬೇಡ, ನಮಗ್ ಏನ್ ಬೇಕು ಅಂದ್ರೆ ಅಕ್ಷರ ಇಲ್ಲದ ಕಾರಣಕ್ಕಾಗಿ, ಶಿಕ್ಷಣ ಇಲ್ಲದ ಕಾರಣಕ್ಕಾಗಿ ಇಡೀ ಈ ದೇಶದಲ್ಲಿ ಗುಲಾಮರಂತೆ ನಾವು ಬದುಕುತ್ತಿದ್ದೀವಿ. ನಾವ್ ಏನ್ ಮಾಡ್ರಿ ನಮಗಂದ್ರೆ ಸಾರ್ವತ್ರಿಕ ಶಿಕ್ಷಣ, ಎಲ್ಲರಿಗೂ ಕೂಡ ಶಿಕ್ಷಣ ಕೊಡ್ರಿ ಅಂತ ಕೇಳ್ತಾರೆ. ಎಂಥ ಆದರ್ಶದ ವ್ಯಕ್ತಿ ನೋಡ್ರಿ. ನಾವೆಲ್ಲರೂ ಇವತ್ತು ನೌಕರಿ ಮಾಡ್ತಿದ್ದೀವಲ್ಲ, ಇವತ್ತು ಈ ದೇಶದಲ್ಲಿ ಸಾರ್ವತ್ರಿಕ ಶಿಕ್ಷಣ ಜಾರಿಗೆ ಮಾಡಿದ್ರು ಯಾರು? ಬ್ರಿಟಿಷರು. ಯಾರ ಕಾರಣದಿಂದ? ಈ ಯುದ್ಧದ ಕಾರಣದಿಂದ ಜಾರಿಗೆ ಮಾಡಿದ್ರು. ಆ ಸಾರ್ವತ್ರಿಕ ಶಿಕ್ಷಣದ ಕಾರಣದಿಂದ ನಾವೆಲ್ಲರೂ ಕೂಡ ಇವತ್ತು ಶಿಕ್ಷಣವನ್ನು ಕಲ್ತಿದ್ದೀವಿ, ಒಳ್ಳೊಳ್ಳೆಯ ಹುದ್ದೆಗಳನ್ನು ಅಲಂಕರಿಸಿದ್ದೀವಿ, ಇಷ್ಟೆಲ್ಲ ಮಾತನಾಡುವುದನ್ನು ನಾವು ಕಲ್ತಿದ್ದೀವಿ. ಇಷ್ಟು ಇಂಥ ಒಂದು ಸುವರ್ಣ ಅಧ್ಯಾಯ ಈ ಚರಿತ್ರೆಯ ಪುಟಗಳಲ್ಲಿ ಆಗಿ ಹೋಗಿರುವುದರಿಂದ ಇದನ್ನು ಸ್ಮರಿಸಬೇಕು ಅಂತ ಅನ್ನುವಂಥ ಉದ್ದೇಶದಿಂದ ಸುಮಾರು ಒಂದು ಹತ್ತು ಒಂದು ಹತ್ತು ವರ್ಷಗಳ ಹಿಂದೆ ಇಡೀ ಈ ದೇಶದಲ್ಲಿ ಈ ರೀತಿಯಾದಂತಹ ಕಾರ್ಯಕ್ರಮಗಳು ಜಾಸ್ತಿ ಜರುಗ್ತವೆ. ನಾವೆಲ್ಲರೂ ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಕೂಡ ಈ ಸಂಭ್ರಮದ ವಿಜಯೋತ್ಸವವನ್ನ ಆಚರಿಸಬೇಕು ಅಂತ ಅನ್ನುವಂಥ ಎಲ್ಲರೂ ಕೂಡ ಇಲ್ಲಿ ಸೇರಿದ್ದೀವಿ. ಮುಂದೆ ಇಂಥ ಅರ್ಥಪೂರ್ಣವಾದಂಥ, ಇಂಥ ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ, ಈ ದೇಶದ ಚರಿತ್ರೆಯ ಪುಟಗಳನ್ನು ಅನಾವರಣ ಮಾಡ್ತಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳಿಗೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗೋಣ, ನಾವೆಲ್ಲರೂ ಕೂಡ ಜಾಗೃತರಾಗೋಣ, ನಾವೆಲ್ಲರೂ ಕೂಡ ಇಡೀ ಭೀಮನ ಭಾರತವನ್ನ ಇಡೀ ನಮ್ಮ ಜನರಿಗೆ ತಿಳಿಯಪಡಿಸೋಣ ಅಂತನ್ನುವಂಥ ಮಾತುಗಳನ್ನು ಹಂಚಿಕೊಳ್ಳುತ್ತಾ ಇಷ್ಟು ವಿವರವಾಗಿ ನಾನು ಮಾತನಾಡೋದಕ್ಕೆ ಅವಕಾಶ ಮಾಡಿ ನನ್ನ ಮಾತುಗಳನ್ನ ಅತ್ಯಂತ ಶ್ರದ್ಧೆಯಿಂದ ತಾವು ಕೇಳಿಸಿಕೊಂಡಿರ್ತಕ್ಕಂಥ ನಿಮ್ಮೆಲ್ಲರಿಗೆ ನಮಸ್ಕರಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರಗಳು.
ಧನ್ಯವಾದಗಳು ಹನುಮಂತ ಪ್ರಸಾದ್ ಭೀಮಾ ಕೋರೆಗಾಂವ್ ವಿಷಯವಾಗಿ ಎಲ್ಲಾ ರೀತಿಯಾದ ಪರಿಚಯ ಮಾಡಿಕೊಟ್ರು, ಅವರಿಗೆ ಧನ್ಯವಾದಗಳು. ಈಗ ಮತ್ತು ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಆಗಿರುವಂತಹ Ajmer Singal S D P Kanakagiri ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ, ಇವರು ಕೂಡ ಈ ಕಾರ್ಯಕ್ರಮ ಉದ್ದೇಶದಿಂದ ಮಾತಾಡೋದು.
ಎಲ್ಲರಿಗೂ ಮೊದಲಿಗೆ ಏನು ಹೊಸ ವರ್ಷದ ಶುಭಾಶಯಗಳು. ಅದೇ ರೀತಿ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಎಲ್ಲ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಏನು ಈ ಕೋರೆಗಾಂವ್ ಯುದ್ಧದ ಒಂದು ಪೂರ ವಿಸ್ತಾರವಾಗಿ ನಮ್ಮ ಗುರುಗಳು ತಿಳಿಸಿದ್ದಾರೆ. ಗುರುಗಳಿಗಿಂತ ನಾವು ಚಿಕ್ಕವರು, ಅವ್ರ ಕೈಯಲ್ಲಿ ಕಲಿತಂತ ವಿದ್ಯಾರ್ಥಿಗಳು. ಈ ಕೋರೆಗಾಂವ್ ಏನಿದೆ, ಈ ಶೋಷಣೆಯ ಒಂದು ಪ್ರತಿರೋಧದ ಒಂದು ಕ್ರಾಂತಿ ಅಂದ್ರೆ ಇಲ್ಲಿ ಬಹಳ ಕ್ರಾಂತಿಗೆ ಮಹಾ ಏನ್ ಕೋರೆಗಾಂವ್ ಯುದ್ಧ ದೊಡ್ಡ ಒಂದು ಕ್ರಾಂತಿಯನ್ನು ಬರೀಲಿಕ್ಕೆ ಇತಿಹಾಸವನ್ನು ಏನು ಪುಟಗಳಿಂದ ಅಳಿಸಿ ಹೋಗುವಂತ ಇತಿಹಾಸವನ್ನು ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಈ ಜನವರಿ ಒಂದಕ್ಕೆ ಪ್ರತಿ ಏನು ಜನವರಿ ಒಂದಕ್ಕೆ ಮೊದಲು ಹೋಗಿ ಅಲ್ಲಿ ಕೋರೆಗಾಂವ್ ವಿಜಯ ಸ್ತಂಭದ ಮುಂದೆ ನಿಂತು ವಿಜಯೋತ್ಸವವನ್ನು ಆಚರಿಸಿ ಎಲ್ಲ ಒಂದು ಸ್ಫೂರ್ತಿದಾಯಕ ಒಂದು ದಿನವನ್ನಾಗಿ ಎಲ್ಲರಿಗೆ ರೂಪಿಸಿ ಇದನ್ನು ಮುಂದುವರಿಸುತ್ತಾ ಹೋಗ್ತಿದ್ದರು. ಇದೇ ರೀತಿ ನಾವುಗಳು ಇದನ್ನು ನೋಡ್ತಿರ್ಬೋದು, ಯಾವ ರೀತಿ ಜನರಲ್ಲಿ ಇದು ಶೋಷಣೆಯ ವಿರುದ್ಧವಾಗಿ ಹೋರಾಡ್ಲಿಕ್ಕೆ ದಾರಿ ಆತಂದ್ರೆ ಅವರಲ್ಲಿ ಅಸ್ಪೃಶ್ಯತೆ ಏನು ಅವ್ರನ್ನ ಮೇಲು ಕೀಳು ಎಂಬ ತಾರತಮ್ಯದಿಂದ ಬಹಳ ಶೋಷಣೆಯಿಂದ ಅವ್ರನ್ನ ನಡೆದುಕೊಂಡು ಹೋಗ್ತಾ ತೆಗೆದುಕೊಂಡು ಹೋಗ್ತಾ ಇದ್ರು ಮೇಲ್ವರ್ಗದವರು. ಅದರ ವಿರುದ್ಧವಾಗಿ ಅವರ ಏನು ಏನು ಪೇಶ್ವೆಯ ರಾಜನನ್ನ ಏನ್ ಇವರು ಆ ಏನ್ ಸೋಲಿಸ್ಲಿಕ್ಕೆ ಏನ್ ಕಾರಣ ಏನಾಯ್ತಪ್ಪ ಅಂದ್ರೆ, ಅವರು ಒಂದು ಅಸ್ಪೃಶ್ಯತೆಯ ಒಂದು ನಿವಾರಣೆಯನ್ನ ದೂರ ಮಾಡ್ಲಿಕ್ಕೆ ಅವ್ರು ಕೇಳಿದಾಗ ಆ ಪೇಶ್ವಾ ರಾಜ ನಿಮ್ಮನ್ನು ಒಂದು ಓನ್ಲಿ ಸೇವೆ ಮಾಡ್ಲಿಕ್ಕೆ ಮತ್ತು ನಿಮ್ಮ ಮಹಿಳೆಯರನ್ನ ಒಂದು ಒಂದು ಏನು ಉಪಯೋಗಿಸ್ಲಿಕ್ಕೆ ಮಾತ್ರ ನಿಮ್ಮನ್ನು ನಾವು ಇಷ್ಟರ ಮಟ್ಟಿಗೆ ನಿಮ್ಮನ್ನ ಬಳಸ್ಕೊತೀವಿ, ಇದಕ್ಕಿಂತ ನಿಮ್ಮನ್ನ ಒಂದು ನಮ್ಮ ವಿರುದ್ಧ ನೀವು ಹೋರಾಡ್ಲಿಕ್ಕೆ ನೀವು ಬರ್ತೀರಾ ಅಂತೇಳಿ ಅಲ್ಲಿ ಶುರುವಾದ ಅವರಿಗೆ ಒಂದು ನೋವಿನ ಮಾತು ಏನಿದೆ, ಅವರ ಮಹಿಳೆಯರಿಗೆ ಒಂದು ತುಚ್ಛವಾಗಿ ಮಾತಾಡಿದಂತ ಏನ್ ಪೇಶ್ವಾ ರಾಜ ಅವತ್ತಿನಿಂದ ನಾವು ಇದ್ರು ಕೂಡ ಸತ್ರು ಕೂಡ ಒಂದೇ. ಇವತ್ತು ನಾವು ಇವತ್ತು ಈ ಜೀವನ ಈ ಜೀವನ ನಡೆಸೋದಕ್ಕಿಂತ ನಾವು ಯುದ್ಧ ಮಾಡಿ ಗೆದ್ರೆ ಮಾತ್ರ ನಮ್ಮ ಈ ವಿಜಯೋತ್ಸವ ನಾವು ಇಲ್ಲಿ ಬಾಳ್ಲಿಕ್ಕೆ ಸಾಧ್ಯ. ಇಲ್ಲಿಕ್ಕೆ ನಮ್ಮ ಪೀಳಿಗೆ ಮುಂದಿನ ಪೀಳಿಗೆ ಬಹಳಷ್ಟು ಶೋಷಣೆಗೆ ಒಳಗಾಗಿ ನಾವು ಇಲ್ಲಿ ಅನುಭವಿಸಿದ ಶೋಷಣೆ ಸಾಕು, ನಮ್ಮ ಮುಂದಿನ ಪೀಳಿಗೆ ಅನುಭವಿಸಬಾರ್ದು ಅಂತೇಳಿ ಅವತ್ತೇನು ಅವರು ಆ ಗ್ರಾಮದಿಂದ ಏನು ಪೇಶ್ವೆ ಏನು ಆ ಎಲ್ಲ ಆಸ್ಥಾನದ ಮುಂದೆ ಹೋಗಿ ಯುದ್ಧಕ್ಕೆ ನಿಂತಾಗ ಇವ್ರ ಹತ್ರ ಇರೋದು ಐದ್ನೂರು ಜನ, ಆ ಇಪ್ಪತ್ತೆಂಟು ಸಾವಿರ ಏನು ಪೇಶ್ವೆ ಜನರ ಮುಂದೆ ಯುದ್ಧಕ್ಕೆ ನಿಂತಾಗ ಅವ್ರು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಶುರು ಮಾಡ್ತಾರೆ ಯುದ್ಧಕ್ಕೆ ಶುರು ಮಾಡಿದಾಗ ಮತ್ತೆ ರಾತ್ರಿ ಒಂಬತ್ತು ಗಂಟೆಗೆ ಅವ್ರಿಗೆ ಮುಕ್ತಾಯ ಆಗ್ತಾರೆ. ಅಂದ್ರೆ ಅವರು ಯಾವ ರೀತಿ ಅಂದ್ರೆ ಊಟ ಊಟ ನಿದ್ದೆ ಇಲ್ಲದೆ ಅವರ ವಿರುದ್ಧ ಹೋರಾಡಬೇಕಾದ್ರೆ ಇದು ಸಾಮಾನ್ಯವಾದ ಹೋರಾಟ ಅಲ್ಲ. ಅವರ ಪ್ರತಿರೋಧಕ ಪ್ರತಿರೋಧದ ಒಂದು ಕ್ರಾಂತಿಯ ಕಿಚ್ಚು ಅವರಲ್ಲಿ ಅವ್ರನ್ನ ಬಡಿದೆಬ್ಬಿಸಿತ್ತು. ಅದನ್ನು ನಾವು ಬಹಳಷ್ಟು ಈಗ ಇತಿಹಾಸ ಪುಟದಿಂದ ಅಳಿಸುವುದಂತ ಈ ಇತಿಹಾಸವನ್ನು ಮತ್ತೆ ನಾವು ಅಂಬೇಡ್ಕರ್ ಅವರ ಮುಖಾಂತರ ಈ ಪ್ರತಿ ವರ್ಷ ನಾವು ಆಚರಿಸ್ತಾ ನಾವು ಸಾಕ್ತಾ ಇರ್ಬೇಕು. ಇದನ್ನ ನಮ್ಮ ಪೀಳಿಗೆಗಳಿಗೆ ತಿಳಿಸ್ತಾ ಇರ್ಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಬಹಳಷ್ಟು ಈಗಿನ ರಾಜ್ಯ ರಾಜಕೀಯ ವಿದ್ಯಮಾನಗಳು ಯಾವ ರೀತಿ ಕಲುಷಿತ ಕಲುಷಿತವಾಗಿ ಜಾತಿ ಎಲ್ಲ ಜಾತಿ ಜಾತಿಗಳ ಮಧ್ಯೆ ಏನು ತೊಡಕುಂಟಾಗಿ ಉಂಟು ಮಾಡಿ ಒಂದು ಒಡೆದಾಳುವ ನೀತಿಯನ್ನ ಅನುಸರಿಸ್ತಾ ಈ ಇತಿಹಾಸವನ್ನು ಬಹಳ ಮರೆಸುತ್ತಾ ಏನು ಇಲ್ಲಿ ಮತ್ತೆ ಮನುಸ್ಮೃತಿಯನ್ನ ಪ್ರಾರಂಭಿಸುವ ಒಂದು ಕಾರ್ಯಕ್ಕೆ ಮುಂದಾಗುತ್ತಿದ್ದು, ಅದನ್ನ ನಾವು ಎಲ್ಲಾರು ಏನು ಒಳ್ಳೆಯ ಒಂದು ಹೊಸ ದೇಶದ ಒಂದು ಗಟ್ಟಿಮುಟ್ಟು ದೇಶವನ್ನು ಕಟ್ಟಬೇಕಾದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ಏನು ಏನು ನಮ್ಮ ಗಾಂಧೀಜಿ ಅವು ಎಲ್ಲ ಹೇಳಿದಂತಹ ಸಂವಿಧಾನದ ಹಾದಿಯಲ್ಲಿ ದೇಶ ಕೊಂಡೋದ್ರೆ ಮಾತ್ರ ನಾವು ಎಲ್ಲ ಭ್ರಾತೃತ್ವ ಜೀವನವನ್ನು ಸಾಗಿಸಲಿಕ್ಕೆ ಸಾಧ್ಯವಾಗಬಹುದು ಅಂತ ನಾನು ಹೇಳ್ತಾ, ನನಗೆ ಈ ವಿಜಯೋತ್ಸವದ ಕುರಿತು ಮಾತಾಡಲಿಕ್ಕೆ ಅವಶ್ಯಕ ಅವಕಾಶ ಕೊಟ್ಟಂತ ಎಲ್ಲ ನಾಯಕರುಗಳಿಗೂ ಹಾಗೂ ಗುರುಗಳಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಭೀಮಾ ವಂದನೆಗಳನ್ನ ತಿಳಿಸುತ್ತಾ ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಧನ್ಯವಾದಗಳು ಅಜೀರಣ್ಣವರಿಗೆ. ಮತ್ತು ಇನ್ನೊಬ್ಬ ಅತಿಥಿಯಾಗಿರ್ತಕ್ಕಂಥ ಖಾಜಿ ಹುಸೇನ್ ಮುಲ್ಲಾ ರೈತ ಹೋರಾಟಗಾರರು, ಇವರು ಕೂಡ ಈ ಕಾರ್ಯಕ್ರಮ ಉದ್ದೇಶಿಸಿ ಮಾತಾಡುವ ವಿನಂತಿ.
ಈ ಒಂದು ಸಂಜೆಯ ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಜನವರಿ ಒಂದು ಹೊಸ ವರ್ಷದ ಈ ದಿನ ಈ ದಿನ ಈ ದೇಶದ ದಲಿತರಿಗೆ ಅತ್ಯಂತ ದಿನ. ಇವತ್ತೇನು ಐದು ನೂರರಷ್ಟು ಮಹಾದಲಿತರು ಸೈನಿಕರು ವೀರಾವೇಶದಿಂದ ಹೋರಾಡಿ ಸುಮಾರು ಇಪ್ಪತ್ತೆಂಟು ಸಾವಿರ ಸೈನಿಕರನ್ನು ಸದೆಬಡಿದು ಇವತ್ತೇನು ಇಡೀ ದೇಶದಲ್ಲಿ ಇವತ್ತೇನು ವಿಜಯೋತ್ಸವ ನಾವು ಜನವರಿ ಒಂದನ್ನು ಆಚರಣೆ ಮಾಡುತ್ತೇವೆ ಮಾಡುತ್ತಿದ್ದೇವೆ. ಇದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಜಯೋತ್ಸವ. ನಾವೆಲ್ಲರೂ ಹಾಗೆ ಸಮಾನತೆಯ ಏನ್ ನಾವು ನಮ್ಮ ಜೀವನಗಳಲ್ಲಿ ಅಳ- ಅಳವಡಿಸಿಕೊಂಡ ಯಾವುದೇ ವರ್ಗಗಳಿವೆ. ಮತ್ತೊಮ್ಮೆ ನಾನು ಏನು ಈ ವಿಜಯೋತ್ಸವದ ಕೊರೆಗಾಂವ್ ವಿಜಯೋತ್ಸವಕ್ಕೆ ಜಯವಾಗಲಿ, ಕೊರೆಗಾಂವ್ ವಿಜಯೋತ್ಸವಕ್ಕೆ ಜಯವಾಗಲಿ ಎನ್ನುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭೀಮ್, ಜೈ ವಿಜಯೋತ್ಸವ, ಜೈ ಸಂವಿಧಾನ, ಜೈ ಕರ್ನಾಟಕ.
ಹಲೋ, ಎಲ್ರಿಗೂ ನಮಸ್ಕಾರ.